ಏನ್ ಹಾಗೆ ನೋಡ್ತಿದೀಯಾ? ನಿನ್ನೆ ಏನ್ ಹಾಗೆ ನೋಡ್ತಿದೀಯಾ? ನೋಡು, ನೀನ್ ಹೀಗೆ ನೋಡ್ತಿದ್ರೆ ನಾ ಕೂಕೊಂಡ್ಬಿಡ್ತೀನಿ.
ಕುಕ್ಕ.
Hi friends, welcome to Wonders for You Kannada. ಸ್ನೇಹಿತರೆ, ಎಲ್ಲೇ ಹೋದರೂ ಕೂಡ ತಾಯಿನಾಡಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಜನ್ಮಭೂಮಿ ಅನ್ನೋದು ಆ ನೆನಪುಗಳು ಮಾತ್ರ ಅಲ್ಲ, ಎಮೋಷನ್ ಅಂತ ಹೇಳ್ಬೋದು. ನಾವು ಎಲ್ಲಿದ್ರೂ ಕೂಡ ನೆಮ್ಮದಿ ಅನ್ನೋದು ಸಿಗೋಲ್ಲ. ಆದರೆ ನಮ್ಮ ತಾಯ್ನಾಡು ಹುಟ್ಟೂರಲ್ಲಿ ಬಂದರೆ ಅದೇನೋ ಸಂತೋಷ, ನೆಮ್ಮದಿ ಅಂತ ಹೇಳ್ಬೋದು. ಇದೇ ವಿಷಯವಾಗಿ ಈಗ ನಟಿ ಗೀತಾ ಅವರ ಬಗ್ಗೆ ತಿಳಿದುಕೊಳ್ಳೋಣ. ನಟಿ ಗೀತಾ ಆ ಕಾಲದಲ್ಲೇ ಎಂಬತ್ತು ತೊಂಬತ್ತರ ದಶಕದಲ್ಲಿ ನಟಿಸಿದ ಒಳ್ಳೆಯ ನಟಿ. ನಟಿ ಗೀತಾ ವಿಷ್ಣುವರ್ಧನ್, ಅಂಬರೀಷ್ ಹಾಗೆ ಕರಾಟೆ ಕಿಂಗ್ ಶಂಕರ್ ನಾಗ್, ಅನಂತ್ ನಾಗ್ ಅವರ ಜೊತೆ ನಟಿಸಿದ್ದಾರೆ. ಆ ಕಾಲದಲ್ಲೇ ಇವರೆಲ್ಲ ಟಾಪ್ ನಟರು. ಅಂಥವರ ಜೊತೆ ನಟಿಸಿ ಗೀತಾ ಟಾಪ್ ನಟಿ ಆಗ್ತಾರೆ. ಹೀಗೆ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗಿದ್ದ ಗೀತಾ ಸ್ವಲ್ಪ ಕಾಲ ಬಿಟ್ಟು ವಿದೇಶಕ್ಕೆ ಹೋಗ್ತಾರೆ. ನಂತರ ಅಲ್ಲಿಂದ ವಾಪಸ್ ಬಂದು ಮತ್ತೆ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗ್ತಾರೆ. ನಟಿ ಗೀತಾ ವಿದೇಶಕ್ಕೆ ಹೋದ್ರು ಅಲ್ಲಿ ಐಷಾರಾಮಿ ಜೀವನ ಇದ್ರೂ ಕೂಡ ಅದನ್ನು ಬಿಟ್ಟು ಯಾಕೆ ಬಂದರು, ಇವರ ಸಿನಿ ಜರ್ನಿಯಲ್ಲಿ ಹೇಗಿತ್ತು ಅಥವಾ ಇವರ ಸಿನಿ ಜರ್ನಿ ಹೇಗೆ ಪ್ರಾರಂಭವಾಯಿತು, ಇವರ ವೈಯಕ್ತಿಕ ಬದುಕು ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿ ತಿಳಿದುಕೊಳ್ಳೋಣ. ನಟಿ ಗೀತಾ ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ. ನಟಿ ಗೀತಾ ಅವಕಾಶಕ್ಕಾಗಿ ಎಲ್ಲೂ ಹೋಗಲಿಲ್ಲ, ಆದರೆ ಅವಕಾಶಗಳು ಇವರನ್ನ ಹುಡುಕಿಕೊಂಡು ಬಂದವು. ಆ ಕಾಲದಲ್ಲಿ ನಟಿ ಗೀತಾ ಮುದ್ದು ಮುದ್ದಾಗಿ ಸುಂದರವಾಗಿದ್ದ ನಟಿ. ಹಾಗಾಗಿ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಭೈರವಿ ಎನ್ನುವ ತಮಿಳು ಸಿನಿಮಾದ ಮೂಲಕ ರಜನಿಕಾಂತ್ ತಂಗಿ ಪಾತ್ರದಲ್ಲಿ ನಟಿ ಗೀತಾಗೆ ಅವಕಾಶ ಸಿಗುತ್ತೆ. ಆ ಸಮಯದಲ್ಲಿ ನಟಿ ಗೀತಾ ಏಳನೇ ತರಗತಿ ಓದ್ತಾ ಇರ್ತಾರೆ. ನಂತರ ಸಿನಿಮಾ ರಂಗದಲ್ಲಿ ಗೀತಾ ಪೂರ್ತಿಯಾಗಿ ಆಕ್ಟಿವ್ ಆಗಿ ಬಿಡ್ತಾರೆ. ಆಗ ತಮ್ಮ ವಿದ್ಯಾಭ್ಯಾಸದ ಕಡೆ ಗಮನ ಕೊಡದೆ ಡಿಸ್ಕಂಟಿನ್ಯೂ ಮಾಡ್ತಾರೆ. ನಂತರ ಗೀತಾ ತೆಲುಗು, ತಮಿಳ್ ಅಲ್ಲದೆ ಮಲಯಾಳಂ, ಕನ್ನಡ, ಹಿಂದಿಯಲ್ಲೂ ಕೂಡ ಕೆಲವು ಸಿನಿಮಾಗಳಲ್ಲಿ ಅಂದರೆ ಸೌತ್ನ ಎಲ್ಲ ಭಾಷೆಗಳಲ್ಲೂ ಕೂಡ ನಟನೆ ಮಾಡ್ತಾರೆ. ಇವರಿಗೆ ಸ್ವಲ್ಪ ಯಶಸ್ಸು ಸಿಕ್ಕಿದ್ದು ಅಂದರೆ ಮಲಯಾಳಂನ ಪಂಚಾಗ್ನಿ ಸಿನಿಮಾ ಮೂಲಕ. ಈ ಸಿನಿಮಾದಲ್ಲಿ ನಟಿ ಗೀತಾ ನಕ್ಸಲೈಟ್ ಪಾತ್ರ ಮಾಡಿರ್ತಾರೆ. ಹಾಗಾಗಿ ಈ ಸಿನಿಮಾ ನಟಿ ಗೀತಾ ಬದುಕಿನಲ್ಲಿ ಯಶಸ್ಸು ತಂದುಕೊಡುತ್ತೆ. ಹೀಗೆ ಸಿನಿಮಾ ರಂಗದಲ್ಲಿ ಸಾಲು ಸಾಲು ಅವಕಾಶ ಬಂದಂತೆ ನಟಿ ಗೀತಾ ಬ್ಯುಸಿಯಾಗಿ ಬಿಡ್ತಾರೆ. ನಂತರ ಕನ್ನಡ ಚಿತ್ರರಂಗಕ್ಕೆ ಹೇಗೆ ಎಂಟ್ರಿ ಕೊಟ್ಟರು ಅಂದರೆ ಅದು ಕಾಳಿಂಗ ಎನ್ನುವ ಸಿನಿಮಾ ಮೂಲಕ. ಅದು ವಿಷ್ಣುವರ್ಧನ್ ಅವರ ಜೊತೆ. ನಂತರ ಕನ್ನಡ ಚಿತ್ರರಂಗದಲ್ಲಿ ಸಾಲು ಸಾಲಾಗಿ ದೊಡ್ಡ ದೊಡ್ಡ ನಟರ ಜೊತೆ ಹೀರೋಯಿನ್ ಆಗಿ ಕೂಡ ನಟನೆಯನ್ನ ಮಾಡ್ತಾರೆ. ನಟಿ ಗೀತಾ ಅಂದ ಕೂಡಲೇ ನೆನಪಿಗೆ ಬರುವ ಸಿನಿಮಾಗಳು ಅಂದರೆ ಆಕಸ್ಮಿಕ, ಎರಡು ರೇಖೆಗಳು, ಶ್ರೀನಾಥ್ ಜೊತೆ ಅಣ್ಣವರ ಜೊತೆ ಧ್ರುವತಾರೆ, ಅಂಬರೀಷ್ ಅವರ ಜೊತೆ ಮೃಗಾಲಯ, ಅನುರಾಗ ಅರಳಿತು, ಶ್ರುತಿ ಸೇರಿದಾಗ, ದೇವತಾ ಮನುಷ್ಯ ಹಾಗೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ನಟಿ ಗೀತಾ ಸೈ ಎನಿಸಿಕೊಂಡವರು. ನಂತರ ಸ್ವಲ್ಪ ವರ್ಷಗಳ ಕಾಲ ಕನ್ನಡ ಇಂಡಸ್ಟ್ರಿಯಲ್ಲಿ ಬ್ರೇಕ್ ತಗೊಳ್ತಾರೆ. ಮತ್ತೆ ಕನ್ನಡ ಚಿತ್ರರಂಗದಲ್ಲಿ ಪೋಷಕ ಪಾತ್ರದಲ್ಲೂ ಕೂಡ ನಟನೆಯನ್ನ ಮಾಡ್ತಾರೆ. ಹೀಗೆ ಸಾಲು ಸಾಲು ಸಿನಿಮಾಗಳನ್ನ ಮಾಡ್ತಾರೆ. ಆಗಿನ ಎಂಬತ್ತು ತೊಂಬತ್ತರ ದಶಕದಲ್ಲಿ ಕೆಲವರಿಗೆ ನಟಿ ಗೀತಾ ಫೇವರೇಟ್ ಹೀರೋಯಿನ್. ಯಾಕಂದ್ರೆ ನಟಿ ಗೀತಾ ತಮ್ಮ ನಟನೆಯ ಮೂಲಕ ಛಾಪು ಮೂಡಿಸಿದ್ರು. ಆ ಮುಖದಲ್ಲಿನ ಕಳೆ ಅಷ್ಟರ ಮಟ್ಟಿಗೆ ಇತ್ತು. ಹಾಗೆ ನಟಿ ಗೀತಾ ಪಂಚಭಾಷೆ ನಟಿಯಾಗಿದ್ರು ಕೂಡ ಕನ್ನಡವನ್ನ ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು. ಹಾಗಾಗಿ ಎಲ್ಲರೂ ಕೂಡ ಇವರನ್ನ ಕನ್ನಡತಿ ಎಂದೇ ಅಂದುಕೊಂಡಿದ್ದರು. ಒಂದು ವಿಚಾರ, ಎಷ್ಟೋ ನಟಿಯರು ಕನ್ನಡ ಚಿತ್ರರಂಗದಿಂದ ಮುಂದೆ ಬಂದರೂ ಕೂಡ ಬೇರೆ ಭಾಷೆಗಳಲ್ಲಿ ಅವಕಾಶ ಸಿಕ್ಕಾಗ ಬೇರೆ ಭಾಷೆಗಳಿಗೆ ಹೋಗಿ ಕನ್ನಡವನ್ನೇ ಮರೆತು ಬಿಡ್ತಾರೆ. ಆದರೆ ಗೀತಾ ಅವರ ಕನ್ನಡ ಪ್ರೇಮ ನೋಡಿದರೆ ಕನ್ನಡಕ್ಕೆ ದ್ರೋಹ ಮಾಡುವವರ ತಲೆಯ ಮೇಲೆ ಹೊಡೆದಂತಿದೆ. ಹಾಗಾಗಿ ಎಂಬತ್ತು ತೊಂಬತ್ತರ ದಶಕದಲ್ಲಿ ನಟಿ ಗೀತಾ ಎಲ್ಲರಿಗೂ ಇಷ್ಟವಾಗಿದ್ದರು. ಹೀಗೆ ಕನ್ನಡ ಮಾತ್ರವಲ್ಲದೆ ಬೇರೆ ಭಾಷೆಗಳಲ್ಲೂ ನಟಿಸುತ್ತಾ ಪಂಚಭಾಷೆ ನಟಿಯಾಗಿ ಬಹು ಬೇಡಿಕೆಯ ನಟಿಯಾಗ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅದು ಒಬ್ಬ ಚಾರ್ಟೆಡ್ ಅಕೌಂಟೆಂಟನ್ನು ಮದುವೆ ಆಗ್ತಾರೆ. ಇವರು ಮದುವೆ ಆಗಿದ್ದು ನ್ಯೂ ಜೆರ್ಸಿಯಲ್ಲಿ. ಮದುವೆ ಆದ ನಂತರ ಸಿನಿಮಾ ರಂಗದಲ್ಲಿ ಒಂದು ಲಾಂಗ್ ಬ್ರೇಕನ್ನು ತೆಗೆದುಕೊಳ್ತಾರೆ. ನಂತರ ವಿದೇಶಕ್ಕೆ ಬಂದು ಸೆಟಲ್ ಆಗ್ತಾರೆ. ವಿದೇಶದಲ್ಲಿ ಇವರ ಜೀವನ ತುಂಬ ಐಷಾರಾಮಿ ಜೀವನ. ಗಂಡನಿಗೆ ಕೈ ತುಂಬ ಸಂಬಳ, ಬಂಗಲೆ, ಆಳುಕಾಳು ಎಲ್ಲವೂ ಇದ್ದರೂ ಆಗಾಗ ನಟಿಗೆ ಯಾವುದೋ ಒಂದು ಸಮಸ್ಯೆ ಕಾಡ್ತಾ ಇತ್ತು. ಆದರೂ ಕೂಡ ನಟಿ ಗೀತಾ ಅವರು ಯಾವುದಕ್ಕೂ ಯೋಚಿಸುವಂತಿರಲಿಲ್ಲ. ಯಾಕಂದರೆ ಎಲ್ಲವೂ ಕೂಡ ಅದ್ಭುತವಾಗಿತ್ತು. ನಂತರ ಮಕ್ಕಳು ಕೂಡ ಆಗ್ತಾರೆ. ಮಕ್ಕಳ ಜೊತೆ ಕಾರು, ಬಂಗಲೆ, ಆಳು ಕಾಳು ಎಲ್ಲವೂ ಇದ್ವು. ಒಳ್ಳೆಯ ಲೈಫನ್ನು ನಟಿ ಗೀತಾ ಲೀಡ್ ಮಾಡ್ತಾ ಇದ್ರು. ಆದರೆ ಒಂದು ಸಣ್ಣ ಸಮಸ್ಯೆ ಅವರನ್ನು ಕಾಡುತ್ತೆ. ಎಲ್ಲವೂ ಇದೆ, ಹಣ ಇದೆ, ಬಂಗಲೆ ಇದೆ, ಏನಾದರೂ ಬೇಕು ಅಂದರೆ ಮನೆ ಬಾಗಿಲಿಗೆ ಬರುತ್ತೆ. ಆದರೂ ಕೂಡ ಸಣ್ಣ ಸಮಸ್ಯೆ ಕಾಡುತ್ತೆ, ಅದೇ ನೆಮ್ಮದಿ. ಈ ನೆಮ್ಮದಿ ವಿದೇಶದಲ್ಲಿ ಸಿಗ್ತಾ ಇರಲಿಲ್ಲ. ಆಗ ಅವರು ಅಂದ್ಕೊಂಡ್ರು, ನಾನು ನನ್ನ ತಾಯ್ನಾಡಿಗೆ ಹೋಗಿ ಅಲ್ಲಿನ ಕಂಪನ್ನು ಸವಿಬೇಕು, ಅಲ್ಲಿ ಸಂತೋಷವನ್ನು ಪಡೆಯಬೇಕು ಅಂದ್ಕೊಳ್ತಾರೆ. ನಂತರ ಗಂಡನನ್ನು ಒಪ್ಪಿಸಿ ಅಲ್ಲಿನ ಕಾರು, ಬಂಗಲೆ, ಐಷಾರಾಮಿ ಜೀವನ ಬಿಟ್ಟು ತನ್ನ ತಾಯ್ನಾಡಿಗೆ ಅಂದರೆ ಚೆನ್ನೈಗೆ ಬಂದು ವಾಸ ಮಾಡ್ತಾರೆ. ನಂತರ ಇಲ್ಲಿಂದ ನಟಿ ಗೀತಾ ಮತ್ತೆ ತಿರುಗಿ ಸಿನಿಮಾ ರಂಗಕ್ಕೆ ಬರ್ತಾರೆ. ಆದರೆ ಇವರಿಗೆ ಹೀರೋಯಿನ್ ಆಗಿ ಯಾವುದೇ ಚಾನ್ಸ್ ಸಿಗೋದಿಲ್ಲ. ಕಾರಣ ಯಾಕಂದರೆ ಇವರಿಗೆ ಮದುವೆ ಆಗಿದೆ, ಮಕ್ಕಳು ಆಗಿದೆ, ಹಾಗೆ ವಯಸ್ಸು ಕೂಡ ದಾಟಿದೆ. ಇದು ಮಾತ್ರವಲ್ಲ, ಸಿನಿಮಾ ಬದುಕಿನಲ್ಲೂ ಕೂಡ ಸ್ವಲ್ಪ ಲಾಂಗ್ ಗ್ಯಾಪನ್ನು ತೆಗೆದುಕೊಂಡಿದ್ರು. ಹಾಗಾಗಿ ಇವರಿಗೆ ಹೀರೋಯಿನ್ ಅವಕಾಶಗಳು ಸಿಗಲ್ಲ, ಪೋಷಕ ಪಾತ್ರಗಳು ಸಿಗುತ್ತೆ. ಮತ್ತೆ ತೆಲುಗು, ತಮಿಳ್, ಮಲಯಾಳಂಗಳಲ್ಲಿ ಆ್ಯಕ್ಟಿವ್ ಆಗ್ತಾರೆ. ಆದರೆ ಕನ್ನಡ ಸಿನಿಮಾ ರಂಗದಲ್ಲಿ ಅವಕಾಶಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ಕೆಲವು ಕನ್ನಡ ಕಾರ್ಯಕ್ರಮಗಳಲ್ಲಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಆಗಿನ ಕಾಲದಲ್ಲಿ ನಟಿ ಗೀತಾ ಅಣ್ಣವರ ಜೊತೆ, ಅಂಬರೀಷ್ ಅವರ ಜೊತೆ, ಶಂಕರ್ ನಾಗ್ ಅವರ ಜೊತೆ ನಟಿಸಿದ್ರು. ಹಾಗೆ ಕನ್ನಡದ ಸೊಗಡನ್ನು ಮೈಗೇರಿಸಿಕೊಂಡಿದ್ರು ನಟಿ ಗೀತಾ. ಕನ್ನಡದಲ್ಲಿ ನಟಿಸುವ ಹಂಬಲ ಇವರಿಗೆ ಬೇರೆ ಬೇರೆ ಭಾಷೆಗಳಲ್ಲಿ ಹೆಚ್ಚಾಗಿ ಅವಕಾಶಗಳು ಬರ್ತಾ ಇದ್ವು. ಆದರೆ ಕನ್ನಡ ಸಿನಿಮಾ ರಂಗದಲ್ಲಿ ಅವಕಾಶಗಳು ಬರಲೇ ಇಲ್ಲ.
ಕೊನೆಗೂ ನಟಿ ಗೀತಾ ತನ್ನ ತಾಯ್ನಾಡಿನಲ್ಲಿ ನೆಮ್ಮದಿಯನ್ನು ಕಂಡುಕೊಂಡು ಸಿನಿಮಾ ರಂಗದಲ್ಲಿ ಆ್ಯಕ್ಟಿವ್ ಆಗಿ ಇದ್ದಾರೆ. ಇದು ನಟಿ ಗೀತಾ ಅವರ ಸಿನಿ ಜರ್ನಿ ಅಥವಾ life story. Okay friends, video ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಹೊಸ ವಿಡಿಯೋಗಳಿಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.